Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಾಚನದಲ್ಲಿ ಯೇಸು ಸ್ವರ್ಗ ಸಾಮ್ರಾಜ್ಯದಲ್ಲಿ ಎಲ್ಲರಿಗಿಂತಲೂ ದೊಡ್ಡವನು ಯಾರು ಎಂಬ ಶಿಷ್ಯರ ಪ್ರಶ್ನೆಗೆ ಉತ್ತರಿಸುವುದನ್ನು ನಾವು ಧ್ಯಾನಿಸ್ತೇವೆ. ಯೇಸು ಒಂದು ಚಿಕ್ಕ ಮಗುವನ್ನು ತಮ್ಮ ಹತ್ತಿರಕ್ಕೆ ಕರೆದು ಅದನ್ನು ಶಿಷ್ಯರ ನಡುವೆ ನಿಲ್ಲಿಸಿ ಹೀಗೆಂದರು, ನೀವು ಪರಿವರ್ತನೆ ಹೊಂದಿ ಮಕ್ಕಳಂತೆ ಆಗದಿದ್ದರೆ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಲಾರಿರಿ. ಮಗುವಿನಂತೆ ನಮ್ರ ಭಾವವುಳ್ಳವನೇ ಸ್ವರ್ಗ ಸಾಮ್ರಾಜ್ಯದಲ್ಲಿ ಎಲ್ಲರಿಗಿಂತ ದೊಡ್ಡವನು. ಪ್ರಿಯರೇ, ಶಿಷ್ಯರು ಇದೀಗಾಗಲೇ ತಮ್ಮ ಕುಟುಂಬ, ವೃತ್ತಿಯನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸಿದ್ರು. ಖಂಡಿತ ಇದು ಒಂದು ಪರಿವರ್ತನೆ ಆಗಿದೆ. ಅವರು ಲೋಕವನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸಿದ್ರು. ಆದರೂ ಯೇಸು ಅವರಿಗೆ ಪರಿವರ್ತನೆ ಹೊಂದಲು, ಸ್ವಭಾವದಲ್ಲಿ ಪರಿವರ್ತನೆ ಯೇಸು ಬಯಸಿದ್ರು. ಮಗುವಿನ ಆ ಅಸಹಾಯಕ ಗುಣ ತಂದೆ ತಾಯಿಯನ್ನು ಟೋಟಲ್ ಆಗಿ ಡಿಪೆಂಡ್ ಅಥವಾ ಅವಲಂಬಿಸುವಂತೆ ಮಾಡುತ್ತೆ. ಸಣ್ಣ ಮಗುವಿಗೆ ತಂದೆ ತಾಯಿ ಹೇಳಿದ್ದೇ ಸತ್ಯ, ಅದು ಎಲ್ಲವನ್ನು ಸ್ವೀಕರಿಸುತ್ತೆ, ಪೂರ್ಣವಾಗಿ ತಂದೆ ತಾಯಿಯನ್ನು ನಂಬುತ್ತೆ. ಪ್ರಿಯರೇ, ಇವತ್ತು ನಾವು ನಮಗಿಷ್ಟ ಇರುವ ಕೆಲವು ಲೋಕದ ಮನುಷ್ಯ ವಸ್ತುಗಳು, ಹಾಬೀಸ್, ವೃತ್ತಿ ಈ ಥರ ಬಿಟ್ಟು ಯೇಸುವನ್ನು ಹಿಂಬಾಲಿಸಿದರೆ ಸಾಲದು. ಬದಲಾಗಿ ನಮ್ಮ ಸ್ವಭಾವದಲ್ಲಿ ಪರಿವರ್ತನೆ ಯೇಸು ಬಯಸ್ತಾರೆ. ನಮ್ರ ಭಾವ, ದೀನತೆ ಅಂದರೆ ಸ್ವರ್ಗೀಯ ತಂದೆಯ ಮೇಲೆ ಟೋಟಲ್ ಡಿಪೆಂಡೆನ್ಸ್ ಆಗುವ ಆ ಸ್ವಭಾವ, ಮಕ್ಕಳಂತ ಆ ಸ್ವಭಾವ ಇರುವಾಗ ಮಾತ್ರ ಸ್ವರ್ಗ ಸಾಮ್ರಾಜ್ಯವನ್ನು ಸೇರುವುದಕ್ಕೆ, ಸ್ವರ್ಗದಲ್ಲಿ ಎಲ್ಲರಿಗಿಂತ ದೊಡ್ಡವರೆಂದು ಯೇಸು ಪರಿಗಣಿಸುತ್ತಾರೆ. ಯೇಸು ಶಿಲುಬೆಯ ಮರಣದ ತನಕ ನಮ್ರರಾದರು. ತಂದೆಯ ಮೇಲೆ ಟೋಟಲ್ ಆಗಿ ಡಿಪೆಂಡ್ ಆದರು. ಅವರ ಚಿತ್ತವನ್ನು ಅರಿಯಲು ಅವರು ಏಕಾಂತ ಪ್ರದೇಶಕ್ಕೆ ಹೋದರು. ತಂದೆಯ ಚಿತ್ತದಂತೆ ಸಕಲವನ್ನು ಮಾಡಿದರು. ಅವರು ಮಾಡಿದ ಸಕಲ ಅದ್ಭುತ ಬೋಧನೆ ಎಲ್ಲವೂ ಶಿಲುಬೆಯ ಮರಣದ ತನಕ ಅವರು ವಿಧೇಯರಾದರು. ಇವತ್ತು ಪವಿತ್ರಾತ್ಮರನ್ನು ಪಡೆದ ನಾವು ಅಪ್ಪ ಪಿತನೇ ಎಂದು ಎಲ್ಲ ಸಂದರ್ಭದಲ್ಲಿ ಕರೆಯುವಾಗ ಪ್ರಿಯರೇ, ಅವರನ್ನು ಟೋಟಲ್ ಆಗಿ ಡಿಪೆಂಡ್ ಆಗೋಣ. ನಾವು ಈ ಲೋಕದ ರೀತಿಯಲ್ಲಿ ದೊಡ್ಡವರಾಗಲು ಹಣ, ಆಸ್ತಿ, ಶ್ರೀಮಂತಿಕೆ, ಹೆಸರು, ಸ್ಥಾನಮಾನ, ಅಧಿಕಾರ ಗಳಿಸಲು ಪ್ರಯತ್ನಿಸೋದನ್ನು ಬಿಟ್ಟು ಬಿಡೋಣ. ಸ್ವರ್ಗ ಸಾಮ್ರಾಜ್ಯದಲ್ಲಿ ಆಸ್ತಿ ಗಳಿಸಲು, ಸ್ವರ್ಗದಲ್ಲಿ ನಾವು ದೊಡ್ಡವರೆನಿಸಿಕೊಳ್ಳಲು, ಅಂದರೆ ತಂದೆಯ ಚಿತ್ತವನ್ನು ಅರಿತು ಅದನ್ನು ನೆರವೇರಿಸಲು ಯೇಸುವಿಂದ, ಆ ಶಿಲುಬೆಯ ಮರಣದ ತನಕ ನಮ್ರರಾದ ಯೇಸುವಿಂದ ಕಲಿತು ನಾವೆಲ್ಲರೂ ಜೀವಿಸೋಣ. ಹೀಗೆ ಯೇಸು ನಾಮ ನಮ್ಮೆಲ್ಲರಲ್ಲಿ ಮಹಿಮೆಗೊಳ್ಳಲಿ. ಆಮೇನ್. Praise the Lord.